Bigg Boss Kannada season ಹನ್ನೊಂದು ಕಾರ್ಯಕ್ರಮ ಇನ್ನೇನು ಆರಂಭ ಆಗಬೇಕಾಗಿದೆ. ಪ್ರತಿ ಸೀಸನ್ನಲ್ಲೂ ಕೂಡ ಒಬ್ಬೊಬ್ಬರು ಪತ್ರಕರ್ತರು, ನ್ಯೂಸ್ ಆ್ಯಂಕರ್ಗಳು ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗ್ತಾ ಇದ್ದಾರೆ. ಈ ಹಿಂದೆ ನ್ಯೂಸ್ ಆ್ಯಂಕರ್ ಕಂ ಪತ್ರಕರ್ತರಾದ ರೆಹಮಾನ್ ಹಾಸನ್, ಶೀತಲ್ ಶೆಟ್ಟಿ, ಸೋಮಣ್ಣ ಮಾಚಿಮಾಡ, ಕಿರಿಕ್ ಕೀರ್ತಿ, ಗೌರಿ ಶೆಟ್ಟಿ, ರವಿ ಬೆಳಗೆರೆ ಅವರ ಪುತ್ರಿ ಭಾವನಾ ಬೆಳಗೆರೆ, ಚಕ್ರವರ್ತಿ ಚಂದ್ರಚೂಡ್ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಿದರು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಈ ಕಾರ್ಯಕ್ರಮದಲ್ಲಿ ಯಾವ ಜರ್ನಲಿಸ್ಟ್ಗಳು ಸ್ಪರ್ಧೆ ಮಾಡಬಹುದು, ವೀಕ್ಷಕರು ಯಾರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡೋದಕ್ಕೆ ಬಯಸ್ತಾ ಇದ್ದಾರೆ? ಇಲ್ಲಿದೆ ಒಂದು ಪಟ್ಟಿ. ಖ್ಯಾತ ನ್ಯೂಸ್ ಆ್ಯಂಕರ್ ಹರೀಶ್ ನಾಗರಾಜ್ ಇವರ ಹೆಸರು ಕೂಡ ಈ ಬಾರಿ ಸೀಸನ್ ಹನ್ನೊಂದರ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿಯಲ್ಲಿದೆ. ಜನಪ್ರಿಯ ಸುದ್ದಿವಾಹಿನಿಗಳಲ್ಲಿ ನಿರೂಪಕರಾಗಿ ಗುರುತಿಸಿಕೊಂಡಿರುವಂಥ ಹರೀಶ್ ನಾಗರಾಜ್ ಈಗಾಗಲೇ ಇವರಿಗೆ ಎರಡು ಬಾರಿ E N B A national award ಕೂಡ ಸಿಕ್ಕಿದೆ. ಸದ್ಯ ಯಾವುದೇ ಸುದ್ದಿವಾಹಿನಿಯಲ್ಲಿ ಹರೀಶ್ ನಾಗರಾಜ್ ಅವರು ಕೆಲಸ ಮಾಡ್ತಾ ಇಲ್ಲ. ಇವರು ಫ್ರೀ ಆಗಿದ್ದಾರೆ, ಹಾಗಾಗಿ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗೆ ಮತ್ತೊಬ್ಬರು ದಶಕಗಳಿಂದ ನ್ಯೂಸ್ ಆ್ಯಂಕರ್ ಆಗಿ ಗುರುತಿಸಿಕೊಂಡಂಥವರು ಸುಕನ್ಯಾ. ಇತ್ತೀಚೆಗಷ್ಟೇ ಟಿ ವಿ ನೈನ್ ಸುದ್ದಿವಾಹಿನಿಯಿಂದ ಸುಕನ್ಯಾ ಅವರು ಹೊರಬಂದಿದ್ದಾರೆ. ಕೆಲಸಕ್ಕೆ ರಾಜೀನಾಮೆ ನೀಡಿರುವಂಥ ಸುಕನ್ಯಾ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸ್ಪರ್ಧೆ ಮಾಡಬಹುದು. ಸುಕನ್ಯಾಗೆ ಅವರದ್ದೇ ಆದ ಅಭಿಮಾನಿ ಬಳಗ ಕೂಡ ಇದೆ. ಇನ್ನು ಸುಕನ್ಯಾ ಅವರು ಬಿಗ್ ಬಾಸ್ಗೆ ಹೋಗೋದಕ್ಕೆ ಅಂತಾನೆ ಟಿ ವಿ ನೈನ್ಗೆ ರಿಸೈನ್ ಮಾಡಿದ್ದಾರೆ ಅಂತ ಕೂಡ ಗುಸುಗುಸು ಪಿಸುಪಿಸುಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಬಾರಿ ಬಿಗ್ ಬಾಸಲ್ಲಿ ಸುಕನ್ಯಾ ಕಾಣಿಸ್ಕೊಳ್ಬಹುದು ಅಂತಲೂ ಹೇಳಲಾಗ್ತಾ ಇದೆ. ಮತ್ತೊಬ್ಬರು ಫೈರ್ ಬ್ರ್ಯಾಂಡ್ ಪತ್ರಕರ್ತೆ Radha Hiregoudar. Bigg Boss Kannada season ಹನ್ನೊಂದು ಈ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿಯಲ್ಲಿ ರಾಧಾ ಹಿರೇಗೌಡರವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ನೋಡಿದ್ರೆ ಈ ಹಿಂದೆಯೂ ಕೂಡ ಹಲವು ಸೀಸನ್ಗಳಲ್ಲಿ ರಾಧಾ ಹಿರೇಗೌಡರವರ ಹೆಸರು ಕೇಳಿಬಂದಿತ್ತು. ಆದರೆ ಈವರೆಗೂ ಕೂಡ ಬಿಗ್ ಬಾಸ್ ಮನೆಯ ಅಂಗಳಕ್ಕೆ ರಾಧಾ ಹಿರೇಗೌಡರವರು ಬಂದಿಲ್ಲ. ಹಾಗಿದ್ರೆ ಈ ಸರಿ ಬರ್ತಾರಾ? ಕಾದ್ ನೋಡಬೇಕು. ಇನ್ನು ದಶಕಗಳಿಂದ ಸಿನಿಮಾ ಪತ್ರಕರ್ತೆಯಾಗಿ ಗುರುತಿಸಿಕೊಂಡಂಥವರು ಸುಗುಣ. ಸಿನಿ ವಲಯದಲ್ಲಿ ಹೆಸರು ಮಾಡಿರುವಂತಹ ಸುಗುಣ ಸ್ಟ್ರೈಟ್ ಹಿಟ್ ಸುಗುಣ ಅಂತಲೇ ಫೇಮಸ್. ಇವರು ಸಂದರ್ಶನ ಮಾಡದೇ ಇರುವಂಥ ನಟರೇ ಇಲ್ಲ. ಅಷ್ಟರ ಮಟ್ಟಿಗೆ ಸಿನಿಮಾ ಪತ್ರಕರ್ತರಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಕಾರ್ಯಕ್ರಮದಲ್ಲಿ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ದಶಕಗಳಿಂದ ಪತ್ರಿಕೋದ್ಯಮದಲ್ಲಿರುವಂಥ ಜಯಪ್ರಕಾಶ್ ಶೆಟ್ಟಿ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದ್ದಾರೆ. ಇನ್ನು ಜಯಪ್ರಕಾಶ್ ಶೆಟ್ಟಿ ನಿರೂಪಣೆಯ ವಿಡಿಯೋಗಳಂತೂ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯೊಳಗೆ ಜಯಪ್ರಕಾಶ್ ಶೆಟ್ಟಿ ಬಂದರೆ ಚೆನ್ನ ಅಂತಿದ್ದಾರೆ ಕೆಲ ವೀಕ್ಷಕರು.
ಮತ್ತೊಬ್ಬರು ಖ್ಯಾತ ಪತ್ರಕರ್ತ ನ್ಯೂಸ್ ಆಂಕರ್ ಅಜಿತ್ ಹನುಮಕ್ಕನವರ್. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರದ್ದು ಕೂಡ ಸಾಕಷ್ಟು ಟ್ರೆಂಡಿಂಗ್ ಸೌಂಡ್ ಮಾಡ್ತಾ ಇದೆ. ‘ಬಿಗ್ ಬಾಸ್’ ಮನೆಯೊಳಗೆ ಅಜಿತ್ ಹನುಮಕ್ಕನವರವ್ರನ್ನ ನೋಡುವಂತಹ ಬಯಕೆ ವೀಕ್ಷಕರಿಗೆ ತುಂಬಾನೇ ಕಾಡ್ತಾ ಇದೆ. ಇದು ಸಾಧ್ಯವಾಗುತ್ತಾ ಕಾದ್ ನೋಡಬೇಕು. ಕನ್ನಡದ ‘ಬಿಗ್ ಬಾಸ್’ ಏನಿದೆ ಸಾಕಷ್ಟು ನಿರೀಕ್ಷೆಗಳನ್ನು ಹುಟ್ಟುಹಾಕಿದೆ. ಜೊತೆಗೆ ಸುದೀಪ್ ಅವರೇ ನಿರೂಪಣೆ ಮಾಡ್ತಾರಾ ಅನ್ನುವಂಥ ಅನುಮಾನಗಳು ಇನ್ನೂ ಕೂಡ ಪ್ರೇಕ್ಷಕರಲ್ಲಿ ಇರುವಾಗಲೇ ಸ್ಪರ್ಧಿಗಳ ಬಗ್ಗೆಯೂ ಕೂಡ ಕುತೂಹಲ ಹೆಚ್ಚಾಗಿದೆ. ಎಂದಿನಂತೆ ಈ ವರ್ಷವೂ ಕೂಡ ಒಬ್ಬ ಪತ್ರಕರ್ತ ‘ಬಿಗ್ ಬಾಸ್’ ಮನೆಯ ಅಂಗಳಕ್ಕೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಯಾರು ಬರ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಕುತೂಹಲ ಕೆರಳಿಸ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.